Welcome back to my channel, welcome back to my new vlog. So ಬೆಳಗ್ಗೆ ಆರು ಗಂಟೆಗೆ ಎದ್ವಿ. ಎದ್ಕೊಂಡು ಡೇ ಟು ಇವತ್ತು. ನೋಡಿ ಇಲ್ಲಿ ದಾಲ್ ಲೇಕ್, ದಾಲ್ ಗೇಟ್ ಹತ್ರ ಬಂದಿದ್ದೀವಿ. ಈಗ ಟೀ ಮತ್ತು ಟಿಫಿನ್ ಎಲ್ಲ ಮಾಡಿಕೊಂಡು ಗುಲ್ಮಾರ್ಗ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ಹಾಂ, ಗುಲ್ಮಾರ್ಗ್ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ನೋಡೋಣ ಟ್ಯಾಕ್ಸಿ ಎಲ್ಲಿ ಸಿಗತ್ತೆ ಅಂತ. ಇಲ್ಲಿ ಶೇರಿಂಗ್ ಟ್ಯಾಕ್ಸಿ ಮೇಲೆ ಸಿಗತ್ತೆ ಅಂತ ಹೇಳಿದ್ದಾರೆ ಗುಲ್ಮಾರ್ಗ್ ಹೋಗೋಕ್ಕೆ. ಡೈರೆಕ್ಟ್ ಗುಲ್ಮಾರ್ಗ್ಗೆ ಸಿಗಲ್ಲ, ಅಲ್ಲಿ ಎಲ್ಲೋ ಟನ್ಮಾರ್ಗು ಹೋಗಿ ಆಮೇಲೆ ಗುಲ್ಮಾರ್ಗ್ ಹೋಗ್ಬೇಕು. ಸೊ ಸೋನ್ಮಾರ್ಗು ಪ್ಲ್ಯಾನ್ ಮಾಡಿಲ್ಲ, ಯಾಕಂದರೆ ಸೋನ್ಮಾರ್ಗಲ್ಲಿ ಸ್ನೋಫಾಲ್ ಆಗ್ತಿರೋದ್ರಿಂದ ಆಗ್ತಿದೆ ಅಂತ ವೆದರಲ್ಲಿ ಕಾಣಿಸ್ತು ವೆದರ್ ಚೆಕ್ ಮಾಡಿದಾಗ. ಸೊ ಅದಕ್ಕೆ ನಾಳೆ ಹೋಗೋಣ ಅಂತ ಇದ್ದೀವಿ. ಅಲ್ಲಿ ಬೈಕ್ ರೆಂಟ್ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ, ಬಟ್ ತುಂಬ ಕಷ್ಟ ಆಗುತ್ತೆ ಬೈಕ್ ರೆಂಟ್ ಮಾಡ್ಕೊಂಡು ಹೋದರೆ. ಯಾಕಂದರೆ ಮತ್ತು ಜಾಕೆಟ್ ಎಲ್ಲ ಏನು ರೆಂಟ್ ತಗೋ, ಮತ್ತು ಜಾಕೆಟ್ ಬೈ ರೈಡಿಂಗ್ ಗೇರ್ಸ್ ಎಲ್ಲ ರೆಂಟ್ ತಗೊಳ್ಬೇಕಾಗತ್ತೆ, ಅದು ಕಿರಿಕಿರಿ ಬೇರೆ. ನೋಡೋಣ, ಶೇರಿಂಗ್ ಸಿಕ್ ಸಿಕ್ತು ಅಂದರೆ ಸೋನ್ಮಾರ್ಗ್ಗೆ ಹಾಗೆ ಶೇರಿಂಗಲ್ಲೇ ಹೋಗ್ತೀವಿ, ಇಲ್ಲ ಅಂದರೆ ಬೈಕ್ ಮಾಡಲೇಬೇಕಾಗತ್ತೆ. ಸೊ ನನ್ನ ಫ್ರೆಂಡಿಗೂ ಬೈಕ್ ಸಲ ಸ್ವಲ್ಪ ಕೈ ನೋವು ಇದೆ ಅಂತೆ, ಅದಕ್ಕೆ ನೋಡೋಣ ಏನೋ. ಸೊ ಅವರು ಆಗಲ್ಲ ಅಂತ ಇದ್ದಾರೆ, ನಾನು ಬೈಕ್ ಮೇಲೆ ಹೋಗೋಣ ಸಖತ್ತಾಗಿರತ್ತೆ ಅಂತ ಹೇಳಿದ್ದೀನಿ. ಮಾತಾಡ್ಲಿಕ್ಕೆ ಕೂಡ ಆಗ್ತಿಲ್ಲ. ಎರಡು ಡಿಗ್ರಿ ಇದೆ ಈಗ, ಕೈಯೆಲ್ಲ ಫ್ರೀಸ್ ಆಗ್ತಿದೆ. ನಾನು ಗ್ಲೌಸು ತಂದಿಲ್ಲ, ರೂಮಲ್ಲಿ ಬಿಟ್ಟು ಓಡಿ ಬಂದುಬಿಟ್ಟೆ, ಲೇಟ್ ಆಗೋಯ್ತು. ಈಗ ಟೈಮ್ ಬಂದ್ಬಿಟ್ಟು ಏಳು ನಲವತ್ತಾರಾಗಿದೆ ಬೆಳಿಗ್ಗೆ. ನೋಡಿ ಫುಲ್ ಫಾಗಿ ಫಾಗಿ ಇದೆ ನೋಡಿ. ಅದು ಬಂದ್ಬಿಟ್ಟು ದಾಲ್ ಲೇಕು, ಇದೇ ದಾಲ್ ಗೇಟ್ ಅಂತಾರೆ ಇಲ್ಲಿ ಮೇನು ಗೇ ಗೇಟ್ ನಂಬರ್ ಒನ್ ಬಂದ್ಬಿಟ್ಟು ಇದೆ ದಾಲ್ ಗೇಟ್. ಸಂಜೆ ಇವತ್ತು ಬಂದಮೇಲೆ ಪಾರ್ಕ್ಗೆ ಹೋಗೋಣ ಅಂತ ಇದ್ವಿ. ಪಾರ್ಕ್ ಅಂದರೆ ಗಾರ್ಡನ್ನು. ಇಲ್ಲಿ ಗಾರ್ಡನಲ್ಲಿ ಒಂಥರ ಕಲರ್ ಕಲರ್ ಆಗಿ ನವೆಂಬರ್ ಮತ್ತು ಡಿಸೆಂಬರ್ ಟೈಮಲ್ಲಿ, ಡಿಸೆಂಬರ್ ಅಲ್ಲ ನವೆಂಬರ್ ಟೈಮಲ್ಲಿ ಕಲರ್ ಕಲರಾಗಿ ಕಾಣುತ್ತೆ ಎಲೆ. ನೋಡಿ ಆ ಥರ ಎಲೆ ಇದೆ ನೋಡಿ, ಆ ಥರ ಎಲೆ ಕಲರ್ ಕಲರಾಗಿ ಕಾಣುತ್ತೆ. ಈಗ ಟ್ಯಾಕ್ಸಿ ಹುಡುಕ್ಬೇಕಲ್ಲ, ಅದಕ್ಕೆ ಹರಸಾಹಸ ಪಡ್ತಾ ಇದ್ದೀವಿ. ಟ್ಯಾಕ್ಸಿ ಎಲ್ಲಿ ಸಿಗತ್ತೆ ಗೊತ್ತಿಲ್ಲ. ಸ್ಟ್ರೇಟ್ ಹಾಂ ಹಿಂಗೆ ಸೀದಾ ಹೋಗೋದು ಅಂತ ಹೇಳಿದ್ದಾರೆ. ನೋಡಿ ಅಲ್ಲಿ ಪಾರಿವಾಳ ಎಷ್ಟಿದೆ ಅಂತ. ಸೊ ಈಗ ಟ್ಯಾಕ್ಸಿ ಸ್ಟ್ಯಾಂಡ್ಗೆ ಹೋಗಿ ಟ್ಯಾಕ್ಸಿ ಮಾಡಿ ಹೋಗಬೇಕು, ಮತ್ತೆ ಲೇಟ್ ಆಗಿಬಿಡತ್ತೆ. ಏಳು ಮುಕ್ಕಾಲಾಗಿದೆ. ಇಲ್ಲಿಂದ ಗುಲ್ಮಾರ್ಗ್ ಬಂದ್ಬಿಟ್ಟು ಐವತ್ತಾರು, ಹಾಂ ಅರೌಂಡು ಅರವತ್ತು ಕಿಲೋಮೀಟ್ರು, ಎರಡು ಎರಡು ತಾಸು ಜರ್ನಿ ಇದೆ ಇಲ್ಲಿಂದ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ.
ये कितने का है?
ये चाय और पीस होता है पच्चीस, चाय और तीस समेत।
हम्म पच्चीस। हम्म ये लेता हूँ एक।
कोई बात नहीं, हो जाए।
ಹ್ಞೂ ಗೈಸ್, ಇದೊಂದು ಬಿಸ್ಕೆಟ್ ತೊಗೊಂಡಿದ್ದೀನಿ ಇಲ್ಲೇ ಟೀ ಶಾಪಲ್ಲಿ. ಹ್ಞೂ ಫುಲ್ ಹಸಿವಾಗ್ತಿತ್ತು, ಸೊ ಅದಕ್ಕೆ ಒಂದು ಬಿಸ್ಕೆಟ್ ತೊಗೊಂಡೆ, ಚೆನ್ನಾಗಿದೆ. ಚಾಯ್ ರೆಡಿ ಆಗ್ತಾ ಇದೆ ಫುಲ್ಲು. ಇಲ್ಲಿಂದ ಬಸ್ ಸಿಗತ್ತಂತೆ, ಹಿಂಗೆ ಬಸ್ ಹತ್ಕೊಂಡು ಹೀಗೆ ಹೋದರೆ ಆಯಿತು ಗುಲ್ಮಾರ್ಗ್. ಇದು ವೆದರ್ ಏನು ಸಖತ್ತಾಗಿದೆ ಅಂದರೆ ಫುಲ್ ಫಾಗಿ ಫಾಗಿ ಇದೆ ನೋಡಿ. ಇದು ಬಂದ್ಬಿಟ್ಟು ಅಲ್ಲಿ ಕಾಣ್ತಿದೆ ನೋಡಿ, ಅದು ಜಮ್ಮು ಕಾಶ್ಮೀರದು ಗೌರ್ಮೆಂಟ್ ಬಸ್ಸು. ಅಂದರೆ ನಮ್ಮ ಕಡೆ ಇರತ್ತಲ್ಲ ಕರ್ನಾಟಕದಲ್ಲಿ K S R T C, ಹಾಗೆ ಜಮ್ಮು ಕಾಶ್ಮೀರದ್ದು ಗೌರ್ಮೆಂಟ್ ಬಸ್ಸು. ನೋಡಿ ಇದೊಂಥರ ಬ್ರೆಡ್ ಕೂಡ ಸಿಗುತ್ತೆ, ಬ್ರೆಡ್ಡು ಬಿಸ್ಕೆಟು, ಅದೊಂಥರ ಟೋಸ್ಟ್ ಟೈಪ್ ಇದೆ. ಚಾಯ್ ರೆಡಿ ಆಯಿತು. फ्रीज होता है
हैं
सोनमर्ग में, स्नोफॉल हो गया ना स्नो।
ऊपर पहाड़ी पे हो
हाँ,
आप? कहाँ से हो?
कर्नाटक, ये केरला,
खाली आप दो आए हो?
ये जम्मू में मिल गया है मेरे को।
अच्छा अच्छा। ठंड तो बहुत है इस साल, ठंड बहुत होगी, बहुत।
हम्म हम्म
अभी से इतना है तो अगले महीने पता नहीं क्या होगा।
श्रीनगर में कितने दिन के बाद स्नोफॉल होता है इधर?
ये तो ऊपर वाले के हाथ में है, कभी इसी इसी महीने में पड़ता है।
हम्म
आप गिरा कभी बाकी में शो बाकी में
ಚಾಯ್ ರೆಡಿ ಆಯಿತು, ಇನ್ನು ಅರಸೋದೊಂದೇ ಬಾಕಿ, ಸೋಸೋದು. ಬಿಸ್ಕೆಟೇ ಖಾಲಿ ಆಯಿತು, ಚಾಯ್ ಇನ್ನೂ ರೆಡಿ ಆಗಿಲ್ಲ. ಹ್ಞೂ ಚಾಯ್ ಜೊತೆ ಫುಲ್ ತಂಡ ತಂಡ ವೆದರಲ್ಲಿ ಸಖತ್ತಾಗಿದೆ.
Fifteen minutes later.
Guys, ಈಗ ಬಟ್ಮಾಲುಗೆ ಹೋಗ್ತಾ ಇದೀವಿ ಶ್ರೀನಗರಿಂದ. ನೋಡಿ ಇದೇ ಬಸ್ಸಲ್ಲಿ ಫುಲ್ ಹೀಟರ್ ಹಾಕ್ಬಿಟ್ಟಿದ್ದಾರೆ, ಒಳ್ಳೆ ಗರಂ ಗರಂ ಫುಲ್ ಬಿಸಿ ಬಿಸಿ ಆಗ್ತಾಯಿದೆ. ನೋಡಿ ವಿಂಡೋ ಸೀಟ್ ಸಿಕ್ಕಿದೆ, ಅಷ್ಟೇನು ರಶ್ ಇಲ್ಲ, ಖಾಲಿನೇ ಇದೆ. ಇಲ್ಲಿಂದ ಬಟ್ಮಾಲು ಹೋಗೋಣ. ಬಟ್ಮಾಲುವಿಂದ ಟನ್ಮಾರ್ಗೆಲ್ಲ ಮಂಡಿ ಹೋಗ್ಬೇಕಂತ ಅಂದರು. ಡೈರೆಕ್ಟ್ ಗುಲ್ಮಾರ್ಗ್ಗೆ ಸಿಗಲ್ಲ ಶೇರಿಂಗಲ್ಲಿ ಹೋಗೋಕ್ಕೆ. ಸೊ ಅದಕ್ಕೆ ಇಲ್ಲಿಂದ ಭಟ್ಮಾಲು ಹೋಗಿ ಭಟ್ಮಾಲಿಂದ ಶೇರಿಂಗಲ್ಲಿ ಮಂಡಿ ಹೋಗಬೇಕು. ನೋಡೋಣ ಏನಾಗುತ್ತೆ. ಇಲ್ಲಿಂದ ಬಟ್ಮಾಲು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಇದೆ, ಅರೌಂಡ್ ನಾಲ್ಕು ಕಿಲೋಮೀಟರ್ ಇದೆ. ಅಲ್ಲಿ ಹೋಗಿ ಮುಂದೆ ಏನಾಗುತ್ತೆ ನೋಡೋಣ. ಗೈಸ್, ಇದೇ ಬಸ್ಸು ಟನ್ಮಾರ್ಗ್ ಹೋಗುತ್ತೆ. ಸೊ ಮಂಡಿಗೆ ಅಲ್ಲಿ ಬಂದ್ವಿ, ಇಲ್ಲಿಂದ ಇದೇ ಬಸ್ಸು ಟನ್ಮಾರ್ಗ್ ಹೋಗುತ್ತಂತೆ. ಒಳಗೆ ಹೋಗಿ ಕೂತ್ಕೊಳ್ಳೋಣ. ನೋಡಿ ಬಸ್ ಫುಲ್ ಖಾಲಿ ಇದೆ, ಒಬ್ಬರು ಇಲ್ಲ, ಫುಲ್ ಖಾಲಿ. ಇದೇ ಟನ್ಮಾರ್ಗ್ ಹೋಗೋ ಬಸ್ಸು. ಎಸ್, ಫೈನಲಿ ಟನ್ಮಾರ್ಗ್ಗೆ ಬಂದಿದ್ದೀವಿ. ನೋಡಿ ಇಲ್ಲಿ ಫುಲ್ಲು ಜೀಪ್ ಸ್ಟ್ಯಾಂಡ್ ಇದೆ. ಟನ್ಮಾರ್ಗ್ಗೆ ಬಂದು ಸ್ವಲ್ಪ ಕಾವಾ ಕುಡಿದು ಮತ್ತು ಬ್ರೆಡ್ಡು ತಿಂದು, ಟಿಫಿನ್ ಆಗಿಲ್ಲಾಗಿತ್ತು, ಬ್ರೆಡ್ಡೆಲ್ಲ ತಿಂದ್ವಿ. ಸೊ ಇದೆ ನೋಡಿ, ಇದು ಸ್ಟ್ಯಾಂಡು, ಅಂದರೆ ಜೀಪ್ ಸ್ಟ್ಯಾಂಡು. ಇಲ್ಲಿಂದ ಜೀಪ್ ಹತ್ತಿದ್ದೀವಿ. ಒಬ್ಬರಿಗೆ ಐವತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಇಲ್ಲಿಂದ ಗುಲ್ಮಾರ್ಗ್ಗೆ, ಟನ್ಮಾರ್ಗಿಂದ ಗುಲ್ಮಾರ್ಗ್ಗೆ ಐವತ್ತು ರೂಪಾಯಿ ತೊಗೊತಾರೆ. ಚೀಪಲ್ಲಾಗತ್ತೆ, ಐವತ್ತು ರೂಪಾಯಿ ಅಂದರೆ ಕಡಿಮೆನೇ ಆಯಿತು. ಗೈಸ್, ಫೈನಲಿ ಗುಲ್ಮಾರ್ಗ್ಗೆ ಬಂದಿದ್ದೀವಿ. ಜೀಪ್ ಮೇಲೆ ಫಿಫ್ಟಿ ರುಪೀಸ್ ಕೊಟ್ಟು ಈಗ ಗಂಡೋಲ ರೈಡ್ಗೆ ಹೋಗ್ಬೇಕು. ಇಲ್ಲಿ ನೋಡಿ ಗಂಡೋಲ ರೂಪ್ವೇ ಅಂತ ಇದೆ, ಇಲ್ಲೇ ಹೋಗ್ಬೇಕು. ಗಂಡೋಲ ರೂಪ್ಗೆ ರೂಪ್ವೇಗೆ one point two kilometre walking ಮಾಡ್ಕೊಂಡು ಹೋಗ್ಬೇಕು. ಫಸ್ಟ್ ಅಲ್ಲೋಗಿ ಫೋಟೋ ತೆಗೆಸ್ಕೊಂಬರೋಣ. ಉಧರ್ ಜಾಕೆ ಫೋಟೋ करके आते. ಅರೆ ಅರೆ ನೈ ಬಾಯ್, ಘೋಡ ನೈ ಚಾಯಿ. ಇಲ್ಲಿ ತಲೆ ತಿಂತಾರೆ ಮಾತ್ರ, ತಲೆ ತಿಂದು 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 ನನಗೆ ಹುಚ್ಚು ಹಿಡಿದೋಗ್ಬಿಟ್ಟಿದೆ.
अच्छा, ठीक है।
ಏನು ಘೋಡ ಬೇಕೋ ಅದು ಬೇಕೋ, ಆ ಪ್ಲೇಸ್ ತೋರಿಸ್ತೀವಿ, ಅದು ತೋರಿಸ್ತೀವಿ, ಇದು ತೋರಿಸ್ತೀವಿ ಅಂತ ಫುಲ್ ಸ್ಕ್ಯಾಮ್ ಮಾಡ್ತಾರೆ, ಬರೇ ಸ್ಕ್ಯಾಮ್. ನೋಡಿ ಇಲ್ಲಿ I love Gulmarg ಅಂತ ಇದೆ. ಇಲ್ಲೊಂದು ಸ್ವಲ್ಪ ಫೋಟೋ ಹೊಡ್ಸ್ಕೊಂಡು ಹೀಗೆ ನಡ್ಕೊಂಡು ಹೋಗ್ಬೇಕು ಗಂಡೋಲ ರೈಡ್ಗೆ. ಗೈಸ್ ನೋಡಿ ಅಲ್ಲಿ ಸ್ವಲ್ಪ ಸ್ವಲ್ಪ ಸ್ನೋ ಕಾಣಿಸ್ತಾ ಇದೆ. ಫುಲ್ ಫಾಗ್ ಮುಚ್ಚಿರೋದ್ರಿಂದ ಏನು ಕಾಣಿಸ್ತಾ ಇಲ್ಲ. ಈಗೊಂದು ಮುನ್ನೂರು ಮೀಟರ್ ಹಿಂದೆ ಇದ್ದೀವಿ. ಗಂಡೋಲ ರೈಡ್ ಹೋಗಿ ಬುಕ್ ಮಾಡಬೇಕು. ಬುಕ್ ಏನು ಮಾಡಿಲ್ಲ. ಅಲ್ಲಿ ಲೈನ್ ತುಂಬ ತುಂಬ ಉದ್ದ ಲೈನ್ ಇರತ್ತೇನೋ ಗೊತ್ತಿಲ್ಲ. ಏನೋ ಅವಾಗಿಂದ ಹಿಂದೆ ಬರ್ತಿದ್ದಾರೆ ಇವರಂತೂ. ತಲೆ ಕಿರಿಕಿರಿ ಮಾಡ್ತಾರೆ. ಕುದುರೆ ಬೇಕಾ, ಹೆಲಿಕಾಪ್ಟರ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ತಲೆ ಎಲ್ಲ ಕೆಡಿಸ್ಬಿಡ್ತಾರೆ.
ಸಿಕ್ಕಾಪಟ್ಟೆ ಥಂಡಿ ಇದೆ, ಚಳಿ ಇದೆ. ಹನ್ನೊಂದು ಮೂವತ್ತೇಳು ಆಯಿತು, ಇನ್ನೂ ಟೈಮ್ ಇದೆ. ಜಲ್ದಿ ಜಲ್ದಿ ಅಲ್ಲಿ ಹೋಗಿ ಲೇಟ್ ಆಗಿಬಿಡುತ್ತೆ ಆಮೇಲೆ.
वो आदमी भी क्या अभी आएगा।
ಅರೆ ಜಲ್ದಿ ಜಲ್ದಿ ಚಲೋ ಬಾಯ್. ಅರೆ ರೇ ಕ್ಯಾ ಗೈಸ್, ಇಲ್ಲಿಂದನೇ ಶುರುವಾಗತ್ತೆ ಗಂಡೋಲ.
विचार बनाओ, घूम के आओ।
ಹಾಂ ಹಾಂ ಠೀಕ್ ಹೈ, ಉಸ್ಕೋ ಪೂಛ್ತೆ.
हमारा रोज का काम है, आज का नहीं।
ಇಲ್ಲಿಂದ ಆನ್ಲೈನ್ ಟಿಕೆಟ್ ಏನೋ ಸ್ಟಾರ್ಟ್ ಆಗತ್ತೆ ಅಂದ್ರೆ ನೋಡೋಣ. ನಮ್ದು ಆನ್ಲೈನ್ ಏನಿಲ್ಲ, ನೋಡೋಣ. ये पूरा ऑनलाइन टिकिंग वाला है, ये पूरा ऑनलाइन वाला है। हम्म।
काम कर, ऑनलाइन में बुक करो अभी।
अरे अपने ऑनलाइन में कैसे बुक करते हैं, नहीं मिलता है।
उधर में।
ಗೈಸ್, ಹಿಂಗೆ ಬಂದ್ವಿ, ಈ ಕಡೆಯಿಂದ ಹಿಂಗೆ ಬಂದ್ವಿ. ಇಲ್ಲೇ ವೇಟು ಗಂಡೋಲ ಅಂತ ಇದೆ, ಹೀಗೆ ಹೋಗಬೇಕು. ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಟಿಕೆಟು ಸಿಗಲ್ವಂತೆ, ಆನ್ಲೈನ್ ಬುಕ್ ಮಾಡಲೇಬೇಕಂತೆ. ಸೊ ಅದಕ್ಕೆ ಇಲ್ಲಿ ನಮ್ಮ ಫ್ರೆಂಡ್ ಅವರು ಆನ್ಲೈನ್ ಬುಕ್ ಮಾಡ್ತಿದ್ದಾರೆ. ನಂದು ಸರ್ವರು ಡೌನ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಆಮೇಲೆ ಅವರಿಗೆ ಫೋನ್ಪೇ ಮಾಡೋಣ ಅಂತ. ನನ್ನ ಫುಲ್ ಸರ್ವರ್ ಡೌನ್ ಆಗಿರೋದ್ರಿಂದ, ಒಂದು ಪೋಸ್ಟ್ ಬ್ಯಾಂಕ್ ಆಗಿರೋದ್ರಿಂದ ಯಾವಾಗಲೂ ಸರ್ವರ್ ಡೌನೇ ಇರುತ್ತೆ. ಇವ್ರು ಇವ್ರು ಇರೋದ್ರಿಂದ ನನಗೆ ಹೆಲ್ಪ್ ಆಯಿತು. ಇಲ್ಲ ಅಂದರೆ ನಾನು ಗಂಡೋಲ ರೈಡ್ ಮಾಡೋಕ್ಕೆ ಆಗಲ್ಲಾಗಿತ್ತು. ತಲೆ ಎಲ್ಲ ಕೆಟ್ಟೋಯ್ತು ನನಗೆ ಸರ್ವರ್ ಡೌನ್ ಅಂದ್ಕೂಡಲೇ. ಹಾಂ, ಫೋನ್ಪೇಗೆ ರಿಕ್ವೆಸ್ಟ್ ಆತ, ಪೇ ಕರೋ. ಈಗ ನಾನು ಅವರಿಗೆ ಪೇ ಮಾಡಬೇಕು ಆಮೇಲೆ. ಅವ್ರು ಇರೋದ್ರಿಂದ ಆಯಿತು ಗಂಡೋಲ ರೈಡ್, ಇಲ್ಲ ಅಂದರೆ ನಾನು ಏನಾದರೂ ಇಲ್ಲಿ ಸಿಗೋರ ಹತ್ರ ಮಾಡಿಸ್ಕೋಬೇಕಿತ್ತು. ಕ್ಯಾಶು ಕೂಡ ತಂದಿಲ್ಲ, ಇವ್ರು ಇರೋದ್ರಿಂದ ಆಯಿತು. ಸೊ ಈಗ ಹೋಗ್ತಾ ಇದ್ದೀವಿ ನೋಡಿ, ಅಲ್ಲಿ ಎಂಟ್ರೆನ್ಸ್ ಅಂತ ಇದೆ, ಎಂಟ್ರಿ. ನಮ್ಮದು ಟೈಮಿಂಗ್ ಬಂದುಬಿಟ್ಟು ಒಂದೂವರೆ, ಯಾಕಂದರೆ ಹನ್ನೊಂದುವರೆಯಿಂದ ಒಂದೂವರೆವರೆಗೆ ಟಿಕೆಟ್ ಝೀರೋ ಅವೈಲೇಬಲ್ ಇದೆ. ಒಂದೂವರೆಯಿಂದ ಅವೈಲೇಬಲ್ ಇದೆ ಮೂರುವರೆವರೆಗೆ. ಏಳ್ನೂರು ಟಿಕೆಟ್ ಅವೈಲೇಬಲ್ ಇತ್ತು. ಸೊ ಎರಡು ಟಿಕೆಟ್ ಬುಕ್ ಮಾಡಿದ್ವಿ. ಒಬ್ಬರಿಗೆ ಎಂಟುನೂರ ಹತ್ತು ರೂಪಾಯಿ, ನಮ್ಮಿಬ್ಬರಿಗೆ ಸೇರಿ ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಆಯಿತು. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ಹೀಗೆ ಹೋಗ್ಬೇಕು ಗೈಸ್. ಈಗ ಏನು ಅಂದರೆ ಫೇಸ್ ಟೂದು ಕೇಬಲ್ ಕಾರು ಸಿಗ್ತಾ ಇಲ್ಲ, ಅಂದರೆ ಒನ್ ಮಂತಿಂದನೇ ಬುಕ್ ಆಗಿರುತ್ತಂತೆ ಅದು, ಅದಕ್ಕೆ ಹೋಗ್ತಾ ಇಲ್ಲ ಕೇಬಲ್ ಕಾರ್ಗೆ. ಹಾರ್ಸ್ ರೈಡಲ್ಲಿ ಹೋಗ್ತಾ ಇದ್ದೀವಿ ಫೇಸ್ ಟೂ ತನಕ. ಫೋರ್ಟಿ ಮಿನಿಟ್ಸ್ ಆಗತ್ತಂತೆ. ಹಾಂ
Mountain, full mountain you can see.
ಹಾಂ ಫುಲ್ ಹಿಮಾಲಯಸ್, ಹಾಂ ಫುಲ್ ಹಿಮಾಲಯ ಎಲ್ಲ ಕಾಣುತ್ತಂತೆ ಫೇಸ್ ಟೂ ಹೋದರೆ. ನಲ್ವತ್ತು ನಿಮಿಷ ರೈಡ್ ಅಂತೆ, ಹಾರ್ಸ್ ರೈಡು. ಒಬ್ಬರಿಗೆ ತೌಸಂಡ್ ರುಪೀಸ್ ಅಂತ ಹೇಳ್ತಿದ್ದಾರೆ. ನೋಡೋಣ ಎಷ್ಟು ಹೊತ್ತಾಗತ್ತೆ ಅಂತ. ನಲ್ವತ್ತು ನಿಮಿಷ ಆಗತ್ತಂತೆ ಹೋಗೋಕ್ಕೆ.
ಅಲ್ಲಿ ಹೋಗಿ ಫೋಟೋಸ್ ಗೀಟೋಸ್ ಎಲ್ಲ ತೆಕ್ಕೊಂಡು ಮಸ್ತ್ ಮಜಾ ಮಾಡೋಣ.
गेट है ना वो Gulmarg gondola exit gate है ना।
Cable ride, cable car next ಬರಬೇಕಾದ್ರೆ ಬುಕ್ ಮಾಡ್ಕೊಂಡು ಬರೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಕಾಶ್ಮೀರ್ ಬರ್ತಾ. ಹಾಂ ಹಾಂ ಗೈಸ್, ಈಗ ನೋಡಿ ಕುದುರೆ ತಗೊಂಡು ಹೊರಟಿದ್ದೀವಿ.
कटरा का बोलता है कुतरे नल कुतरा
ಈ ಕುದುರೆ ಜೋರು ಹೋಗ್ತಾ ಇದೆ. ಟುಕ್ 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 ಟುಕ್. ಅರೆ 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 ಅರೆ
जादू जादू सब तक पकड़ कोड़ी ना कोड़ी ने बहुत तक पकड़।
ಅರೆ ಅರೆ. ಪುರ್ಸುಂಡಿ.
और ऐसा क्या सकते हैं ना रहता है भाइयों अल्टरनेट
ಗೈಸ್, ಒಳ್ಳೆ ಮಸ್ತ್ ಎಕ್ಸ್ಪೀರಿಯನ್ಸು. ಬಟ್
इन्हीं के साथ में आना
ಪಾಪ ಅವರಿಗೆ ಪ್ರಾಣಿಗೆ ಸ್ವಲ್ಪ ಕಷ್ಟ ಆಗತ್ತೆ ನಾವು ನಮ್ಮ ಹೊತ್ಕೊಂಡು ಹೋಗೋದು.
तेरा फिट उड़ाना
ತುಂಬಾ.
भैया बड़ी कोথায় घर का?
हाँ हाँ, आप कहाँ से हो?
हम बांग्लादेश से।
बांग्लादेश।
इसको भी हम ही साथ में ले जा रहा है।
हाँ हाँ ले।
हाँ, साथ में। टुक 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 टुक। अरे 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 अरे, ಡಿಕ್ಕಿ ಮಾಡ್ತಾ ಇದೆ. ಗೈಸ್, ಇದು ಮಾತ್ರ ಏನು ಹೋಗ್ತಿದೆ ಅಂದ್ರೆ ನಾನು ಹಾರ್ ಬಿದ್ದೇ ಬಿಡ್ತೀನೇನೋ ಅನಿಸ್ತಾ ಇದೆ. ಫುಲ್ಲು ಕುಣಿದು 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 ಹೋಗ್ತಾ ಇದೆ ನೋಡಿ. ಹಿಂಗೆ ಇದೆ ರಸ್ತೆ, ಆರಾಮ್ಸೆ ಹೋಗ್ತಾ ಇರೋದೆ.
मैं तो चप्पल
ನಮ್ಮ ಜೊತೆ ಒಬ್ರು ಬಾಂಗ್ಲಾದೇಶದವ್ರು ಕೂಡ ಬಂದಿದ್ದಾರೆ. ಅವ್ರ ಜೊ ಅವರು ಬಾಂಗ್ಲಾದೇಶದಿಂದ ಬಂದಿದ್ದಾರಂತೆ. ಅವರು ಕುದುರೆ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ. ಇದಂತೂ ಓಡತ್ತೆ. ಓಯ್ ಕುದುರೆ ಆಗ್ತಾ. ಅರೇ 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 ಅರೆ. ಗೈಸ್, ಫುಲ್ ಓಡತ್ತೆ ಇದು ಮಾತ್ರ, ನಿಲ್ಲದೇ ಇಲ್ಲ. ಇದನ್ನ ಹಿಂದಾಗ್ಸಕ್ಕೆ ಇದು ಓಡ. ಹ್ಮ್ ಗೈಸ್ ನೋಡಿ ಹೆಂಗೆ ನೀರ್ ಕುಡಿತಾ ಇದೆ. ಪಾಪ ಸುಸ್ತಾಗಿರತ್ತಲ್ಲ, ಫುಲ್ಲು ನೀರ್ ಕುಡಿತಾ ಇದೆ. ಹ್ಮ್ ವ್ಯೂ ನೋಡಿ ಏನ್ ಸಖತ್ತಾಗಿದೆ ವ್ಯೂ ಮಾತ್ರ.
इतना ठंडा पानी पी रहा है।
ನೋಡಿ ಕುದುರೆ ಫುಲ್ ನೀರ್ ಕುಡಿತಿದೆ, ಫುಲ್ ಸುಸ್ತಾಗ್ಬಿಟ್ಟಿದೆ ಅದಕ್ಕೆ ಪಾಪ, ಫುಲ್ ಸುಸ್ತು. को मलयालम में क्या बोलता है?
इधर इधर
हाँ हाँ।
गाड़ी का फ्रेंड रखना चलाना गाड़ी पे
मैंने अंदर इधर आगे बड़ी बड़ी आगे चला क्या बड़ी आगे सामने या
<laughs>
उनका
ಥರ ಮಜಾ ಬರ್ತಾ ಇದೆ ರೈಡಿಂಗ್. ನೋಡೋಣ ಸ್ನೋ ಸಿಕ್ಕಿದ ಮೇಲೆ ಹೆಂಗಾಗತ್ತೆ ಅಂತ. ಪಾಪ ಇದಕ್ಕೆ ಫುಲ್ ತೊಂದರೆ ಕೊಟ್ಟಂಗೆ ಆಗುತ್ತೆ.
ಗೈಸ್, ಇಲ್ಲಿ ಕುದುರೆಗೆ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟು ಇಲ್ಲಿ ಟೀ ಕುಡಿಯೋಕ್ಕೆ ಬಂದಿದ್ದೀವಿ ನೋಡಿ. ಇಲ್ಲಿ ಹೆಂಗಿದೆ ಪ್ಲೇಸ್ ನೋಡಿ ಸುತ್ತಲೂ. ಇಲ್ಲಿ ಬಾಬಾ ಟೀ ಹೌಸ್ ಅಂತ ಇದೆ ನೋಡಿ, ತೋರಿಸ್ತೀನಿ. ಟೀ ಮಾಡ್ತಿದ್ದಾರೆ ನೋಡಿ ಇಲ್ಲಿ ಒಳಗೆ
मैं भी जान तोड़ दिया तुमने के बाद।
ನೋಡಿ.
हाँ भाई, क्या भाई जान, दुआ है दुआ,
हाँ भाई, हाँ धुआं धुआं।
दुआ लगता है साहब। वीडियो बनाता है साहब,
हाँ वीडियो बना रहा हूँ मैं यूट्यूब में डालने के लिए।
हमारे नहीं डालना साहब,
हाँ ठीक है ठीक है, कट करता हूँ आपको।
कट कर देना,
हाँ आपको कट करता हूँ, ठीक है।
कोई बात।
हाँ ನೋಡೋಣ ಇಲ್ಲಿ ವ್ಯೂ. ಹಾಂ ಇಲ್ಲಿ ವ್ಯೂ ನೋಡ್ಕೊಂತ ಟೀ ಕುಡಿಯೋದೇ ಮಜಾ ನೋಡಿ. ಹಿಂದೆ ವ್ಯೂ ನೋಡಿ ಗಾಯ್ಸ್, ಏನು ಸಕ್ಕತ್ತಾಗಿದೆ. ಕುದುರೆದಲ್ಲಿ ಬಂದಿರೋದಕ್ಕೂ ಸಾರ್ಥಕ. ಗಂಡೋಲ ರೈಡ್ ಬಂದಿದ್ರೆ ಎಂಟುನೂರು ರೂಪಾಯಿ ಕೊಟ್ಟು ಏನೂ ಸಿಗಲ್ಲಾಗಿತ್ತು. ನೆಕ್ಸ್ಟ್ ಟೈಮ್ ಬರ್ತಾ ಗಂಡೋಲ ರೈಡು ಬುಕ್ ಮೊದಲೇ ಬುಕ್ ಮಾಡಿಕೊಂಡೇ ಬರ್ತೀನಿ ನಾನಂತೂ. ಕ್ಯಾ ಹೋ ಗಯಾ ಕ್ಯಾ? ನೆಕ್ಸ್ಟ್ ಟೈಮ್ ಬರ್ತಾ ಫುಲ್ ಬುಕ್ ಮಾಡಿಕೊಂಡೇ ಬರ್ತೀನಿ. ನೀವು ಬರೋದಾದ್ರೆ ಗಂಡೋಲ ರೈಡು ಫೇಸ್ ಟು ಮೊದಲೇ ಬುಕ್ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ಸಿಗಲ್ಲ. ಇಲ್ಲಿ ಬಂದರೆ ಏನೇನೂ ಸಿಗಲ್ಲ ನಿಮಗೆ. ಆನ್ಲೈನ್ ಓನ್ಲಿ ಅಂತ ಇದೆ ಇಲ್ಲಿ, ಟಿಕೆಟೆಲ್ಲ ಏನೂ ಸಿಗಲ್ಲ. ಅದಕ್ಕೆ ನಮಗೆ ಪ್ರಾಬ್ಲಮ್ ಆಯಿತು, ಅದಕ್ಕೆ ಹಾರ್ಸ್ ರೈಡ್ ಮಾಡಿದ್ವಿ. ಏನೋ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರಲ್ಲ, ಹಾಗೆ ಇಲ್ಲಿ ಹಾರ್ಸ್ ರೈಡ್ ಬಂದಿರೋದಕ್ಕೂ ಚೆನ್ನಾಗಾಯಿತು. ಈಗ ಮೇಲೆ ಹೋದರೆ ಹಿಮ ಸಿಗತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಸಿಗತ್ತಾ ಇಲ್ಲ ಅಂತ. ಇಲ್ಲಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡಿದ್ವಿ. ಯಹಿ ಗಂಡೋಲ ಗೈಸ್ ನೋಡಿ, ಅಲ್ಲಿ ಕಾಣ್ತಿರೋದು ಗಂಡೋಲ ರೈಡ್. ಕಿತ್ನಾ ಮೀಟರ್ है एक फेस वन का?
एक घंटा तीन किलोमीटर।
तीन ಕಿಲೋಮೀಟರ್. ಫೇಸ್ ಒನ್ನು ಮೂರು ಕಿಲೋಮೀಟರ್ ಇದೆಯಂತೆ.
बारिश हो रहा है।
ಬಾರಿಶ್ ಶುರು हो ಗಯಾ, ಮಳೆ ಶುರು ಆಯ್ತು ಗೈಸ್. ಗೈಸ್ ರೋಡ್ ನೋಡಿ ಮೇಲೆ ಹೆಂಗಿದೆ ಅಂತ, ಫುಲ್ಲು ನೀರಿದೆ, ಪಾಪ ಸುಸ್ತಾಗ್ಬಿಡತ್ತೆ ಇದಕ್ಕೆ.
ಗೈಸ್ ಫುಲ್ ಸ್ನೋಫಾಲ್ ನೋಡಿ ಹೆಂಗ್ ಆಗ್ತಿದೆ, ಫುಲ್ ಸಾಸಿವೆ ಕಾಳು ಸೇಮ್. ಹ್ಮ್
या
ये थ्री सिक्सटी है।
तो अच्छा अच्छा, ये वीडियो भी थोड़ा व्हाट्सएप में मुझको दे देना भैया, मेरा व्हाट्सएप नंबर तो दे दिया।
हाँ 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 हाँ, क्या सेव कर दिया?
बोले कनेक्ट है, वो वो सेंड करेगा तो मेरे पास आ जाएगा,
बांग्लादेश। हाँ हाँ ठीक।
और इंस्टाग्राम का लिंक भी
हम्म
आपके लिए मैं इंस्टाग्राम खोलूंगा, ठीक है?
हाँ हाँ
भैया बांग्ला आने का कोई प्लान कर दिया तो कैसे आएगा?
कि यहाँ पर
यहाँ पर नहीं हो,
मैं बांग्लादेश तो आपको कॉल करता हूँ।
अच्छा अच्छा,
आपका नंबर
<laughs> नम नंबर हाँ।
व्हाट्सएप व्हाट्सएप से कल जाता है। আমার কমে গেল কেন জানো?
ಗೈಸ್ ಸ್ನೋಫಾಲ್ ಆಗ್ತಾ ಇದೆ ಈಗ ನೋಡಿ, ಕ್ಯಾಮ್ರಾದಲ್ಲಿ ಕಾಣಲ್ಲ, ತೋರಿಸ್ತೀನಿ ಒಂದು ಸೆಕೆಂಡ್. ನೋಡಿ ನೋಡಿ ಫೈನಲಿ ಬಂದ್ವಿ ನೋಡಿ.
ছোটটা একটু বেশি ভালো।
ಅಲ್ಲಿ ಫುಲ್ ಸ್ನೋ ಕಾಣಿಸ್ತಾ ಇದೆ, ಫುಲ್ ಸ್ನೋಫಾಲ್. ನಾನು ಮಳೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಮಳೆ ಅಲ್ಲ, ಸ್ನೋಫಾಲ್ ಆಗ್ತಿರೋದು. ಕ್ಯಾಮ್ರಾ ಮೇಲೆಲ್ಲ ಬೀಳ್ತಾ ಇದೆ, ಒರ್ಸ್ಕೋಬೇಕಷ್ಟೊತ್ತಿಗೆ. ನೋಡಿ ನೋಡಿ ಫುಲ್ ಸ್ನೋಫಾಲ್ ಸ್ನೋಫಾಲ್. ಸಣ್ಣ ಸಣ್ಣ ಸಾಸಿವೆ ಸಾಸಿವೆ ಕಾಳು ಥರದ್ದು ಸ್ನೋಫಾಲ್ ಆಗ್ತಾ ಇದೆ.
আমার যদি ভালো থাকে তাহলে আমি ফোন দিব বন্ধুদের। তাদেরগুলো খুব সুন্দর যাচ্ছে।
फेज टू वही है, देखो फेज टू में अच्छा से मिलता है यार स्नोफॉल।
হ্যাঁ ওকে।
ये पेशेंट है।
हाँ फेज वन इधर खत्म होता है,
হুম,
यहाँ से फेज टू। जल्दी जल्दी यार, देखो लाइन देखो, वाह ये स्वर्ग है ಸ್ವರ್ಗ. <laughs> ಗೈಸ್ ನೋಡಿ ಫುಲ್ ಸ್ನೋಫಾಲ್ ಆಗ್ತಿದೆ, ಫುಲ್ ಅಂದ್ರೆ ಫುಲ್ ಸ್ಪೀಡಲ್ಲಿ, ಕಾಣಲ್ಲ ಈ ಮೊಬೈಲಲ್ಲಿ.
বলার মতো না।
ಫುಲ್ ಸ್ನೋಫಾಲ್, ಕುದುರೆ ಮೇಲೆ ಕೂತ್ಕೊಂಡು ಫುಲ್ ಸ್ನೋಫಾಲ್, ಅಡ್ಡಿ ಎಲ್ಲ ಒದ್ದೆ ಆಗ್ತಾ ಇದೆ ನೋಡಿ.
কাশ্মীরে এসে স্নোফল পাইলাম, কি সুন্দর, আল্লাহর নিয়ামত যে সেটা বলে বুঝাইতে পারবো না, এত সুন্দর স্নোফল।
ಅದೇ ಇಲ್ಲಿ ನಂದು ಕ್ಯಾಪ್ ಬೇರೆ ಹಾಕಿಲ್ಲ ಅಲ್ಲ, ಸೊ ಮೈ ಒಳಗೆಲ್ಲ ಹೋಗ್ತಾ ಇದೆ ಫುಲ್.
ওয়াও ওয়াও, খুবই সুন্দর লাগতেছে, হেভি সুন্দর স্নোফল হতেছে। কি সুন্দর স্নোফল করে ভাইয়া, ফার্স্ট টাইম মেরা লাইফ কা স্নোফল হ্যাঁ,
ಗೈಸ್ ನೋಡಿ ಫುಲ್ ಸ್ನೋಫಾಲ್. ವಾವ್
করতে পারবো না, এত সুন্দর লাগতেছে এখানে।
ಗೈಸ್ ನೋಡಿ ನೋಡಿ ಫುಲ್ ಸ್ನೋಫಾಲ್.
ওয়াও,
ಗೈಸ್ ನೋಡಿ, ನನ್ನ ಕಾಲ್ ಮೇಲೆಲ್ಲ ಯಾವ ಥರ ಸ್ನೋ ಇದೆ, ಫುಲ್ ಮೈ ಒಳಗೆಲ್ಲ ಸ್ನೋ ಹೋಗ್ತಾ ಇದೆ. ಫುಲ್ ಚಳಿ ಏನಿಲ್ಲ, ಫುಲ್ ಸ್ನೋ ಬೀಳ್ತಾ ಇದೆ. ಸೊ ಅದಕ್ಕೆ ನಾನು ಈ ಥರ ಇಟ್ಕೊಬಿಟ್ಟಿದ್ದೀನಿ, ಕ್ಯಾಪ್ ಕಿಸ್ಕೆ ಇಟ್ಕೊಂಡಿದ್ದೀನಿ, ಚಳಿ ಏನು ಆಗ್ತಾ ಇಲ್ಲ. ಕೂದಲೊಂದು ಸರಿ ಮಾಡಿ, ಕೂದಲು ಮೇಲೆ ನೋಡಿ ಹಿಂಗೆ ಅಂತ ಥಂಡಿ ಬೇರೆ ಆಗ್ತಾ ಇದೆ ನೋಡಿ. ಕುದುರೆ ಬೇರೆ ಅಲ್ಟಿಮೇಟ್ ಆಗಿ ಹೋಗ್ತಾ ಇದೆ. ಮೇಲೆ ನೋಡಿ ಫುಲ್ ಸ್ನೋ, ಕೆಳಗಡೆ ಅಂತೂ ಕೂಗ್ತಿದ್ದಾರೆ ಎಲ್ಲ. ಗೈಸ್ ಫೈನಲಿ ಬಂದ್ವಿ. ನೋಡಿ ಸ್ನೋ ನೋಡಿ, ಫ್ರೆಶ್ ಸ್ನೋ ಅಲ್ಲ. ಕ್ಯಾ ऊपर अलाउ नहीं है? क्यों? अरे भाई उधर जाते क्यों? उधर स्नो है क्यों? गैस ನಾವು ಬಂದಾಗಿಂದ ಸ್ನೋಫಾಲ್ ಆಗ್ತಾನೆ ಇದೆ. ನಾವು ಅಲ್ಲಿ ಕೆಳಗಿಂದ ಬಂದ್ವಿ ನೋಡಿ, ಅಲ್ಲಿಂದನೂ ಸ್ನೋಫಾಲ್ ಆಗಿರೋದು ಇನ್ನೂ ನಿಂತಿಲ್ಲ, ಸ್ನೋಫಾಲ್ ಆಗ್ತಾನೆ ಇದೆ. ಕಾಣ್ತಿರ್ಬೋದು ನಿಮಗೆ ನೋಡಿ. ನಾವು ಮೂರು ಜನ ಬಂದಿದ್ದು, ಮೂರು ಜನ ಒಟ್ಟಿಗೆ ಇದೀವಿ. ಈ ಕುದುರೆ ಭಾರಿ ಬ್ರಿಲಿಯಂಟ್ ಇದೆ ಗೈಸ್, ನೋಡ್ಕೊಂಡು ನೋಡ್ಕೊಂಡು ಹೋಗುತ್ತೆ, ಸ್ಲಿಪ್ ಆಗೋ ಜಾಗದಲ್ಲಿ ಹೋಗೋದಿಲ್ಲ. ಫುಲ್ ಬ್ರಿಲಿಯಂಟ್ ಕುದುರೆ, ಚಾಲಾಕ್. ಈಗ ಮೂರು ಗಂಟೆ ಆಗಿದೆ, ಮೂರು, ಮೂರುವರೆ, ನಾಲ್ಕೂವರೆ, ನಾಲ್ಕೂವರೆ ಅರೌಂಡ್ ಕೆಳಗಡೆ ಇರ್ತೀವಿ. ಅಲ್ಲಿ ಬಸ್ಸು ಇದಕ್ಕೆ ಹೋಗೋಕ್ಕೆ ಏನಂದರೆ ಶ್ರೀನಗರ ಹೋಗೋಕ್ಕೆ ಬಸ್ಸು ಇಲ್ಲ ನಾಲ್ಕೂವರೆ ಮೇಲೆ. ನೋಡೋಣ ಅಲ್ಲಿ ಮುಂದೆ ಹೋದ್ಮೇಲೆ ಏನಾಗುತ್ತೆ ಅಂತ, ಸ್ವಲ್ಪ ಕಷ್ಟ ಆಗುತ್ತೆ ಮುಂದೆ ಹೋದ್ಮೇಲೆ. ಸೊ ಬೆಳಗ್ಗೆ ಬಂದು ಬೇಗ ಹೊರಟಿದ್ವಿ, ಬಟ್ ಆದರೂ ಲೇಟಾಗೋಯ್ತು. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು. ಫುಲ್ಲು ಸ್ನೋ ಅದೆಲ್ಲ ಆಟಾಡಿ ಫೋಟೋಸ್ ಗೀಟೋಸ್ ಎಲ್ಲ ತೆಕ್ಕೊಂಡು ಸ್ನೋದಲ್ಲಿ ಫುಲ್ ಮಜಾ ಮಾಡಿದ್ವಿ. ಕೆಳಗೆ ಹೋಗೋದಿದೆ, ಫುಲ್ಲು ಫುಲ್ಲು ಸ್ನೋಫಾಲ್ ಆಗ್ತಾನೇ ಇದೆ ನೋಡಿ. ಕೆಳಗಡೆ ಸ್ಟಾರ್ಟಿಂಗ್ ಬರ್ತಾ ಸ್ವಲ್ಪ ಮಳೆ ಶುರುವಾಯಿತು, ಆಮೇಲೆ ಸ್ನೋಫಾಲ್ ಸ್ಟಾರ್ಟ್ ಆಗಿದ್ದು ಇನ್ನೂ ಸ್ನೋಫಾಲ್ ಆಗ್ತಾನೇ ಇದೆ. ನನ್ನ ಮುಖದ ಮೇಲೆ ನೋಡ್ಬೋದು ಬೀಳ್ತಾ ಇದೆ. ಥಂಡಿ ಬೇರೆ ಆಗೋಯ್ತು, ನಿಮ್ಗೆ ಗೊತ್ತಲ್ಲ ಸ್ವಲ್ಪ ಕೋಲ್ಡ್ ಇರೋ ಜಾಗದಲ್ಲಿ ಬಂದರೆ ಥಂಡಿ ಆಗ್ಬಿಡುತ್ತೆ.
ಕೆಳಕ್ಕೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮ ಇಲ್ಲಿ ಕೈ ಕೂಡ ಗ್ಲೌಸ್ ಕೂಡ ಮರ್ತು ಬಂದುಬಿಟ್ಟಿದ್ದೀನಿ. ಕೈಯೆಲ್ಲ ಒಂಥರ ಕೆಂಪಾಗ್ಬಿಟ್ಟಿದೆ ನೋಡಿ.
ಈ Gulmarg ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮುಂದೆ ಇದೇ ಥರ ಟ್ರಾವೆಲ್ ವ್ಲಾಗು ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ.